ಬಹುತೇಕ ಇನ್ನು ಒಂದು 2 ತಿಂಗಳು ಕಾಲಾವಧಿಯಲ್ಲಿ ಪೂರ್ಣಗೊಳ್ಳಲಿದೆ. ಇವತ್ತು ಕಟ್ಟಡದ ಕಾಮಗಾರಿ ಪೂರ್ಣ ಆಗ್ತಾ ಬಂದಿದೆ. ಈಗ ಒಳಗಡೆ ಆಗಬೇಕಾಗಿರುವಂಥ ಟೈಲ್ಸ್, ನೆಲದಕ್ಕೆ ಹಾಕೋದು ಮತ್ತು ವಾಶ್ರೂಮ್ಸು, ಟಾಯ್ಲೆಟ್ಸ್ಗೆ ಹಾಕುವಂಥ ಟೈಲ್ಸು ಇದೆಲ್ಲ ಕೂಡ ಬಂದಿದೆ ಮೆಟೀರಿಯಲ್. ಆ ಕಾಮಗಾರಿ ಆಗಬೇಕು. ಮತ್ತು ವೈರಿಂಗು, ಎಲೆಕ್ಟ್ರಿಕಲ್ ವೈರಿಂಗು ಕಾಮಗಾರಿ ಆಗಿದೆ. ಸ್ವಿಚಸ್ಸು ಇಂಥದ್ದೆಲ್ಲ ಹಾಕಬೇಕು. ಹೊರಗಡೆದು ಟೈಲ್ಸ್ ಹಾಕಬೇಕು. ಮತ್ತು ಈ ಬಸ್ ಡ್ರೆಸ್ ವರ್ಕ್ ಆಗಬೇಕು. ಡ್ರೆಸ್ ವರ್ಕ್ ರೆಡಿ ಇದೆ. ಅದು ಆಗಿದ ತಕ್ಷಣ ಬಂದು ಫಿಟ್ ಮಾಡ್ತಾರೆ ಅವರು. ಮತ್ತು ಬಸ್ ಬೇಸ್ ಅಂದರೆ ಬಸ್ಗಳು ನಿಲ್ಲಬೇಕಾಗಿರುವಂಥ ಸ್ಥಳದಲ್ಲಿ ಕಾಂಕ್ರೀಟ್ ಹಾಕುವಂಥ ಕೆಲಸ ಆಗಬೇಕು. ಮುಂದೆ ಇರುವಂಥ ಈ ಒಂದು ಪ್ರದೇಶದಲ್ಲಿ ಕೂಡ ಕಾಂಕ್ರೀಟ್ ಹಾಕಬೇಕು ಅಂತೇಳಿ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ. ಅದರ ವ್ಯವಸ್ಥೆ ಆಗಬೇಕು. ಅದು ಈ ಬಜೆಟ್ನಲ್ಲಿ ಇಲ್ಲ, ಅದು ಮುಂದಕ್ಕೆ ಅದನ್ನ ವ್ಯವಸ್ಥೆ ಮಾಡ್ತೀವಿ. ಮತ್ತು ಸುತ್ತಲೂ ಒಂದು ಗೋಡೆಯನ್ನು ನಿರ್ಮಾಣ ಮಾಡುವಂಥ ಕೆಲಸ ಕೂಡ ತಡೆಗೋಡೆ ಥರ ನಿರ್ಮಾಣ ಆಗಬೇಕು. ಅದೆರಡು ಎಸ್ಟಿಮೇಟ್ ಕೊಡಿ ಅಂತ ಹೇಳಿದ್ದೀನಿ. ಆದರೆ ಇವತ್ತು ಬಹುಕಾಲದ ನಿರೀಕ್ಷೆ ಜನರಲ್ಲಿದ್ದಂಥ ಬಸ್ ನಿಲ್ದಾಣ ಅದು ಬಹುತೇಕ ಪೂರ್ಣಗೊಂಡಿದೆ. ನಿನ್ನೆ ಸಾಯಂಕಾಲನೇ ಇದರ ವೀಕ್ಷಣೆಯನ್ನು ಮಾಡಬೇಕು ಅಂತ ನಾವು ಕಾರ್ಯಕ್ರಮ ರೂಪಿಸಿದ್ರು ಕೂಡ ಬರಲಿಕ್ಕಾಗಿಲ್ಲ. ವಿರಾಜಪೇಟೆಯಲ್ಲಿದ್ದಂಥ ಹಲವಾರು ಕಾಮಗಾರಿಗಳ ವೀಕ್ಷಣೆಯನ್ನು ಮಾಡಿದ್ವಿ. ನಿನ್ನೆ ಮತ್ತು ಇವತ್ತು ನಾವು ಮಾಡಿದಂಥ ಕಾಮಗಾರಿ ವೀಕ್ಷಣೆ 30 ಕೋಟಿ ಅಂದಾಜಿನಷ್ಟು ಕಾಮಗಾರಿ ಮಾಡಿದ್ವಿ. ಇದರಿಂದ ಅಭಿವೃದ್ಧಿ ಕೆಲಸಗಳು ಎಂದೂ ಕಾಣದಂಥ ರೀತಿಯಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತ ಹೇಳುವಂಥದ್ದು ಜನರಿಗೆ ಇವತ್ತು ಮನಗಂಡಾಗಿದೆ. ಆ ರೀತಿಯಾದಂಥ ಕೆಲಸ
ಮಾರ್ಚ್ ಅಂತ್ಯದೊಳಗೆ ಆಗ್ಬೋದು ಸರ್. ಮಾರ್ಚ್ ಅಂತ್ಯದೊಳಗೆ ಸಿಗ್ಬೋದು.
ಮಾರ್ಚ್ನಲ್ಲಿ ಪೂರ್ಣಗೊಳ್ತದೆ. ಮಾರ್ಚ್ ಅಂತ್ಯದಲ್ಲಿ ನಾವು ಇದನ್ನು ಉದ್ಘಾಟನೆ ಮಾಡುವಂಥದ್ದು ಆಲೋಚನೆ ಕೂಡ ಮಾಡ್ತಾ ಇದ್ವಿ. ನಮ್ಮ ಗ್ರಾಮೀಣ ಪ್ರದೇಶ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಗೌರವಾನ್ವಿತ ಸಚಿವರನ್ನ ನಾವು ಬರಮಾಡ್ಕೋಬೇಕು ಅಂತ ಹೇಳುವಂಥ ಒಂದು ಚಿಂತನೆ ಕೂಡ ಇದೆ. ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ಗುತ್ತಿಗೆದಾರರು ಇಲ್ಲೇ ಇದ್ದಾರೆ. ಬಹಳ ಉತ್ತಮವಾದಂಥ ಕಾಮಗಾರಿಯನ್ನು ಮಾಡಿದ್ದಾರೆ. ಇವತ್ತು ಅವರೇ ಅಲ್ಲಿ ತ್ರಿವೇಣಿ ಸಂಗಮ ನಿನ್ನೆ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದಂಥ ಉದ್ಯಾನವನವನ್ನು ಅವರೇ ನಿರ್ಮಾಣ ಮಾಡಲಿಕ್ಕೆ ಅವರೇ ಗುತ್ತಿಗೆದಾರರು. ಮತ್ತು MRF ಕೂಡ ಮಾಡ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ರೀತಿಯಲ್ಲಿ ಇದು ಪೂರ್ಣಗೊಳ್ತದೆ.
ಕಾಮಗಾರಿ ತಮಗೆ ತೃಪ್ತಿದಾಯಕ?
ಖಂಡಿತವಾಗಿ ನಾವು ಯಾವ ರೀತಿ ಪ್ಲ್ಯಾನ್ ಮಾಡಿದ್ವಿ ಅದೇ ರೀತಿಯಾದಂಥ ಇಲ್ಲಿ ಮುಂದಗಡೆ ಮಳಿಗೆಗಳಿದೆ, ಹಿಂದೆಗಡೆ ಮಳಿಗೆಗಳಿದೆ. ಮತ್ತು ಜನರು ಬಂದಾಗ ಬಸ್ಗೆ ಕಾಯಲಿಕ್ಕಿರುವಂಥ ವ್ಯವಸ್ಥೆ ಇದೆ. ಮಹಿಳೆಯರಿಗೆ ಅಂತ ಒಂದು ಪ್ರದೇಶ ಕೊಟ್ಟಿದ್ವಿ, ಒಂದು ಕೊಠಡಿಯನ್ನು ಮಾಡಿದ್ವಿ. ಮತ್ತು ಒಂದು ಹೋಟೆಲ್ ಅಂದರೆ ರೆಸ್ಟೋರೆಂಟ್, ಅಲ್ಲಿ ಊಟ ತಿಂಡಿ ಕ್ಯಾಂಟೀನ್ ಥರ ಒಂದು ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಭಾಳ ಎಲ್ಲ ರೀತಿ ಮತ್ತು ಭಾಳ ಚೆನ್ನಾಗಿರುವಂಥ ವಾಶ್ರೂಮ್ಸ್, ಒಳ್ಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಟಾಯ್ಲೆಟ್ಸ್ ಎಲ್ಲವನ್ನ ಸೌಕರ್ಯಗಳಿರುವಂಥ ಒಂದು ಒಳಗೊಂಡಂಥ ಒಂದು ಬಸ್ ನಿಲ್ದಾಣ.